Pujaristories YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದಯವಿಟ್ಟು ನೀವೆಲ್ಲರೂ Pujaristories YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಯಾಕೆಂದರೆ ನಾನು ಹೊಸ ಯೂಟ್ಯೂಬರ್ ಇದ್ದೀನಿ. ದಯವಿಟ್ಟು ನಿಮ್ಮ ಬೆಂಬಲ ನನಗೆ ಇರಲಿ. ಇವತ್ತಿನ ವಿಡಿಯೋದಲ್ಲಿ ರಾಜಕಾರಣಿಯ ಕುರಿತಾಗಿದೆ. ಎಸ್ ಹೌದು, ಸಿಟಿ ರವಿ ಮತ್ತು lakshmihebbalkar ಅವರ ನಡುವಿನ ಸಂಘರ್ಷವಾಗಿದೆ. ಸಿಟಿ ರವಿ ವಿರುದ್ಧ ಪ್ರಧಾನಿ ಮೋದಿ, ರಾಷ್ಟ್ರಪತಿಗೆ ದೂರು, ಲಕ್ಷ್ಮಿ ಸುಮ್ಮನೆ ಕೂರಲ್ಲ ಎಂದ lakshmihebbalkar. ಎಸ್ ಹೌದು, lakshmihebbalkar ಅವರಿಗೆ ಸಿಟಿ ರವಿ ಅವರು ಅಶ್ಲೀಲ ಪದ ಬಳಸಿದ್ದಾರೆ ಅಂತ lakshmihebbalkar ಆರೋಪಿಸಿದ್ದಾರೆ. ತಾವು ಅಂತಹ ಪದ ಬಳಸಿಲ್ಲ ಅಂತ ಸಿಟಿ ರವಿ ವಾದಿಸುತ್ತಿದ್ದಾರೆ. ಈ ಮಧ್ಯೆ ಈ ಪ್ರಕರಣವನ್ನು ಪ್ರಧಾನಿ ಮೋದಿ ಹಾಗೂ ರಾಷ್ಟ್ರಪತಿ ಅಂಗಳಕ್ಕೆ ಕೊಂಡೊಯ್ಯಲು lakshmihebbalkar ನಿರ್ಧರಿಸಿದ್ದಾರೆ. ಸಚಿವೆ lakshmihebbalkar ಹಾಗೂ ಮಾಜಿ ಸಚಿವ ಸಿಟಿ ರವಿ ನಡುವಿನ ಸಂಘರ್ಷ ಸದ್ಯಕ್ಕಂತೂ ನಿಲ್ಲುವ ಲಕ್ಷಣಗಳು ಕಾಣಿಸುತ್ತಿಲ್ಲ. ವಿಧಾನ ಪರಿಷತ್ ಕಲಾಪದಲ್ಲಿ ಸಿಟಿ ರವಿ ತಮ್ಮ ವಿರುದ್ಧ ಅಶ್ಲೀಲ ಪದ ಬಳಸಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿರುವ lakshmihebbalkar ಅವರು ಸಿಟಿ ರವಿ ಅವರ ವಿರುದ್ಧ ಸೂಕ್ತ ಕ್ರಮಕ್ಕೆ ಆಗ್ರಹಿಸಿದ್ದಾರೆ ಅಂತ ಸಿಟಿ ರವಿ ತಾನು ಅಂತ ಪದ ಬಳಸಿಲ್ಲ ಅಂತ ವಾದಿಸುತ್ತಿದ್ದಾರೆ. ಪ್ರಧಾನಿ, ರಾಷ್ಟ್ರಪತಿ, ಸಿಟಿ ವಿರುದ್ಧ ದೂರು. ಎಸ್ ಹೌದು, ಸಿಟಿ ರವಿ ವಿರುದ್ಧ ಕಾನೂನು ಹೋರಾಟ ಮುಂದುವರಿಸುತ್ತೇನೆ ಅಂತ lakshmihebbalkar ಎಚ್ಚರಿಸಿದ್ದಾರೆ. ಮಾನ್ಯ ಪ್ರಧಾನ ಮಂತ್ರಿಗಳಾದ ನರೇಂದ್ರ ಮೋದಿ ಅವರನ್ನು ಕೇಳ್ತೀನಿ, ಅವಕಾಶ ಸಿಕ್ಕರೆ ಮೋದಿ ಅವರನ್ನು ಭೇಟಿಯಾಗಿ ನನಗಾದ ಅನ್ಯಾಯಕ್ಕೆ ನ್ಯಾಯ ಕೇಳ್ತೀನಿ ಅಂತ ಹೇಳಿದ್ದಾರೆ. ಅಲ್ಲದೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೂ ಪತ್ರ ಬರೆಯುವುದಾಗಿ lakshmihebbalkar ಹೇಳಿದ್ದಾರೆ. ನನಗೆ ಅನ್ಯಾಯವಾಗಿದೆ, ಹೆಣ್ಣಿನ ಆತ್ಮಗೌರವಕ್ಕೆ ಧಕ್ಕೆಯಾಗಿದೆ. ಎಸ್, ನನಗೆ ಅನ್ಯಾಯವಾಗಿದೆ, ಎಲ್ಲದಕ್ಕೂ ಹೆಚ್ಚಾಗಿ ನಾನು ಮಹಿಳೆ. ಸಿಟಿ ರವಿ ಮಾತಿನಿಂದ ಚೆನ್ನಮ್ಮನ ನಾಡಿನ ಮಹಿಳೆ ಆತ್ಮಗೌರವಕ್ಕೆ ಧಕ್ಕೆಯಾಗಿದೆ ಅಂತ lakshmihebbalkar ಹೇಳಿದ್ದಾರೆ. ರಾಜಕಾರಣದಲ್ಲಿ ಮಹಿಳೆಯರನ್ನು ಹಿಂದಕ್ಕೆ ಸರಿಸೋಕೆ ಆತ್ಮಸ್ಥೈರ್ಯ ಕುಗ್ಗಿಸೋ ಪ್ರಯತ್ನ, ಇದರಿಂದ ಹಿಂದೆ ಸರಿತೀವಿ, ಮನೆಯಲ್ಲಿ ಕೂರುತ್ತೀವಿ ಅನ್ನೋದು ಭ್ರಮೆ, ಅದನ್ನು ಬಿಡಿ ಅಂತ ಸಚಿವೆ ಹೇಳಿದ್ದಾರೆ. ಬಿಜೆಪಿಯಲ್ಲಿ ಎಲ್ಲರೂ ಧೃತರಾಷ್ಟ್ರರೇ. ಎಸ್, ಇಡೀ ಬಿಜೆಪಿಯಲ್ಲಿರುವ ಎಲ್ಲರೂ ಧೃತರಾಷ್ಟ್ರರೇ, ಅಲ್ಲಿರುವ ಎಲ್ಲರೂ ಸಿಟಿ ರವಿ ಮಾತು ಕೇಳಿದರೆ ಸುಮ್ಮನಿದ್ದಾರೆ ಅಂತ lakshmihebbalkar ಆಕ್ರೋಶ ವ್ಯಕ್ತಪಡಿಸಿದ್ರು. ಬಿಜೆಪಿಯವರೇ 4 ಜನ ನನ್ನ ಬಳಿ ಬಂದು ಕ್ಷಮೆ ಕೇಳಿದ್ದಾರೆ, ಪಾಪ ಅವರ ಹೆಸರು ನಾನು ಈಗ ಹೇಳೋದಿಲ್ಲ ಅಂತ ಸಚಿವೆ lakshmihebbalkar ಅವರು ಹೇಳಿದ್ದಾರೆ. ಸಿಟಿ ರವಿ ವಿರುದ್ಧ ಕಾನೂನು ಹೋರಾಟ. ಎಸ್, ಸಿಟಿ ರವಿ ಮಾತಿನಿಂದ ನಾನು ಶಾಕ್ ಆಗಿ ಗರ ಬಡಿದಂತೆ ಕೂತಿದ್ದೆ. ನನಗೆ ಸುಧಾರಿಸಿಕೊಳ್ಳೋದಕ್ಕೆ 2 ದಿನ ಬೇಕಾಯ್ತು ಅಂತ ಅವರು ವಿವರಿಸಿದ್ರು. ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂರೋ ಪ್ರಶ್ನೆ ಇಲ್ಲ, ಕಾನೂನು ಹೋರಾಟ ಮುಂದುವರಿಸುತ್ತೇನೆ ಅಂತ ಸಿಟಿ ರವಿ ಅವರಿಗೆ lakshmihebbalkar ಎಚ್ಚರಿಕೆ ನೀಡಿದ್ದಾರೆ. ವಿಡಿಯೋ ರಿಲೀಸ್ ಮಾಡಿದ ಸಚಿವೆ. ಎಸ್, ಸಿಟಿ ರವಿ ನಾನು ಹಾಗೆ ಮಾತನಾಡಿಲ್ಲ ಅಂತ ಹೇಳಿದ್ದರು. ಆದರೆ ಇದೀಗ ಸಚಿವೆ lakshmihebbalkar 2 ವಿಡಿಯೋ ರಿಲೀಸ್ ಮಾಡಿ ಬಿಜೆಪಿಗೆ ಕೌಂಟರ್ ಕೊಟ್ಟಿದ್ದಾರೆ. ಇದಕ್ಕೂ ಮುನ್ನ ಮಾಧ್ಯಮದವರೊಂದಿಗೆ ಮಾತನಾಡುವಾಗ ಸಿಟಿ ರವಿ ಮಾತನಾಡ್ತಿರೋ ವಿಡಿಯೋ ರಿಲೀಸ್ ಮಾಡ್ತೀನಿ ಅಂತ ಹೇಳಿದರು. ಅದರಂತೆ ಇದೀಗ 2 ವಿಡಿಯೋ ರಿಲೀಸ್ ಮಾಡಿ ಬಿಜೆಪಿಗೆ lakshmihebbalkar ಟಾಂಗ್ ಕೊಟ್ಟಿದ್ದಾರೆ. 2 ವಿಡಿಯೋ ರಿಲೀಸ್ ಮಾಡಿ ಟಾಂಗ್. ಸಚಿವೆ lakshmihebbalkar ಸಿಟಿ ರವಿ ವಿರುದ್ಧ ಆಡಿರುವ ಮಾತು ರಿಲೀಸ್ ಮಾಡಿದ್ದಾರೆ. ಸಿಟಿ ರವಿ ಆಕ್ಷೇಪಾರ್ಹ ಹೇಳಿಕೆ ಇರುವ ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ಸಿಟಿ ರವಿ ಬಳಸಿದ ಪದ ಬಳಕೆಯ ವಿಡಿಯೋ ರಿಲೀಸ್ ಮಾಡಿ ಬಿಜೆಪಿಗೆ ಕೌಂಟರ್ ಕೊಟ್ಟಿದ್ದಾರೆ lakshmihebbalkar.
ಬೆಳಗಾವಿಯ ಸಿಪಿಎಡ್ ಮೈದಾನದಲ್ಲಿ lakshmihebbalkar ವಿಡಿಯೋ ರಿಲೀಸ್ ಮಾಡಿ ಟಕ್ಕರ್ ಕೊಟ್ಟಿದ್ದಾರೆ. ಎರಡು ಪ್ರತ್ಯೇಕ ವಿಡಿಯೋ ರಿಲೀಸ್ ಮಾಡಿ bjp ನಾಯಕರಿಗೆ ಕೌಂಟರ್ ಕೊಟ್ಟಿದ್ದಾರೆ lakshmihebbalkar ಅವರು. lakshmihebbalkar ಅವರು ಸಿಟಿ ರವಿ ಅವರ ವಿರುದ್ಧ ಕಾನೂನು ಹೋರಾಟವನ್ನು ಮಾಡಲು ಮುಂದುವರಿಸಿದ್ದಾರೆ. ಎಸ್ ಹೌದು, ಅವರಿಗೆ ಅನ್ಯಾಯವಾಗಿದೆ, ನ್ಯಾಯ ಬೇಕೆಂದು ಕಾನೂನು ಹೋರಾಟ ಮಾಡ್ತಿದ್ದಾರೆ ಸಚಿವೆ lakshmihebbalkar ಅವರು. ಹಾಗಾದರೆ ಈ ಹೋರಾಟದಲ್ಲಿ ಸಿಟಿ ರವಿ ಅವರ ವಿರುದ್ಧ lakshmihebbalkar ಅವರು ಗೆಲುವು ಸಾಧಿಸಲಿದ್ದಾರೆ ಎಂಬುದನ್ನು ನಾವು ಕಾದು ನೋಡೋಣ. ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.